ಏನಂದ್ರೆ ನಿಮ್ಮ ಕೈಯಿಂದ ತಗೊಂಡಿದ್ದೀರಲ್ಲ, ಮೂರ್ನಾಲ್ಕು ಜನರ ಕೈಯಿಂದ ತಗೊಂಡಿದ್ದೀರಲ್ಲ, ಅದನ್ನು ಕ್ಲಿಯರೆನ್ಸ್ ಮಾಡಿ ಬಿಡಿ. ಅವರಿಗೆ ನಾವು ಲಾಭಾಂಶ ಅವರಿಗೆ ಲೆಕ್ಕ ಕೊಡ್ತಾರೆ, ಲೆಕ್ಕ ಕೊಡ್ತೇವೆ.
ಅದಕ್ಕೆ ನಾವು ಲೆಕ್ಕ ಕೇಳ್ತಿದ್ದೀವಲ್ಲ ಮೇಡಮ್, ಲೆಕ್ಕ ಕೇಳೋದು ಬೇಡವಾ? ನಾವು ಕಟ್ತೀವಿ ಕಟ್ಟಲ್ಲ ಅಂತ ಇಲ್ಲ, ಲೆಕ್ಕ ಬೇಕಲ್ಲ.
ಅವರ ಹೆಸರಲ್ಲಿರುವ ಸಾಲವನ್ನು ಲೆಕ್ಕ ಕೊಡ್ತೇವೆ ನಾವು.
ಅವ್ರ ಕೈಯಿಂದ ಮೊಬೈಲಿಂದ ಕಟ್ತಾರೆ ಹೇಳ್ರಿ.
ಸ್ಟೇಟ್ಮೆಂಟ್ ಅನ್ನ ಕೊಡ್ತೇವೆ, ಮತ್ತೆ ಲೆಕ್ಕವನ್ನು ಕೂಡ ಕೊಡ್ತೇವೆ, ಆಯ್ತಾ?
ಹಾಂ, ಸ್ಟೇಟ್ಮೆಂಟ್ ಕೊಡಿ, ಸ್ಟೇಟ್ಮೆಂಟ್ ಕೊಡಿ. ಅವ್ರ ಸಾಲ ಏನಿದೆ ನಾವು ಕ್ಲೋಸ್ ಮಾಡ್ಕೊಡ್ತೀವಿ.
ಸರಿ, ಲೆಕ್ಕವನ್ನು ಕೊಡ್ತೇವೆ, ಸ್ಟೇಟ್ಮೆಂಟ್ ಕೊಡ್ತೇವೆ.
ಹಾಂ, ಕೊಡಿ.
ಇನ್ನೊಬ್ಬರ ಹೆಸರಿಂದ ಸಾಲ ತಗೊಂಡಿದ್ದೀರಲ್ಲ, ಮೂರ್ನಾಲ್ಕು ಜನರ ಹೆಸರಿಂದ, ಅದನ್ನು ಕ್ಲಿಯರೆನ್ಸ್ ಮಾಡಿ ಅವರ ಲಾಭಾಂಶ ಉಳಿತಾಯವನ್ನು ಅವ್ರಿಗೆ ಕೊಟ್ಟು ಬಿಡ್ತೇವೆ.
ನಾವು ಕೊಡ್ತೀವಿ, ನಮಗೆ ಲೆಕ್ಕ ಕೊಡಿ.
ಕೊಡ್ತೇವೆ, ನಾವು ಕೊಡ್ತೇವೆ.
ಆಯ್ತು ಆಯ್ತು.
ಆಫೀಸಿಂದ ಲೆಕ್ಕಾಚಾರವನ್ನು ತಂದು ಕೊಡ್ತೇವೆ.
ಹಾಂ ಹಾಂ,
ಅದ ನಂತರ ನೀವು ಅದನ್ನು ಕ್ಲಿಯರೆನ್ಸ್ ಮಾಡಿ, ಆಯ್ತಾ?
ಆಯ್ತು ಮೇಡಮ್.
ಅದು ಒರಿಜಿನಲ್ ತರಬೇಕು, ನಿಮ್ಮದಲ್ಲ.
ಯಾವಾಗ ಟೈಮ್
ಯಾವಾಗ ಸೇರಿಸ್ತೀರಿ ಹಾಗಾದ್ರೆ? ಮುಂದಿನ ವಾರಕ್ಕೆ?
ಏನು?
ಮುಂದಿನ ವಾರಕ್ಕೆ.
ನೀವು ಲೆಕ್ಕ ತೊಗೊಂಡು ನಾಳೆ ಸಂಜೆನೇ ಬನ್ನಿ.
ಅಮೌಂಟ್ ನಾವು ಅಡ್ಜಸ್ಟ್ ಮಾಡ್ಕೋಬೇಕಲ್ಲ,
ಬ್ಯಾಂಕ್ ಸ್ಟೇಟ್ಮೆಂಟ್ ತೊಗೊಂಡು ಬನ್ನಿ ಸಂಜೆನೇ.
ಹೌದು, ಅಲ್ಲ, ಹೌದು, ನಾವು ಒಂದು ವಾರ ಬಿಟ್ಟು ಬಂದ್ರೆ ಕ್ಲಿಯರೆನ್ಸ್ ಮಾಡ್ಬೋದಾ?
ಸ್ಟೇಟ್ಮೆಂಟ್ ಕೊಡಿ. ಹಾಂ ಹಾಂ,
ಒಂದು ವಾರ ಬಿಟ್ಟು ಸ್ಟೇಟ್ಮೆಂಟ್.
ಒಂದು ವಾರ ಆಗಲ್ಲ ಮೇಡಮ್, ಸ್ಟೇಟ್ಮೆಂಟ್ ಕೊಡಿ, ನಾವು ಮಾಡ್ಕೊಡ್ತೀವಿ.
Bank statement, passbook original, RBI licence,
ಅಂತ ಮಾಡಿಕೊಡಿ, ನಾವು ಕಟ್ಕೊಡ್ತೀವಿ.
ಸಾಲ ತಗೊಳ್ಳುವಾಗ ನಿಮಗೆ ಅದೆಲ್ಲ ಗೊತ್ತಿತ್ತಣ್ಣ?
ಅದು ಲೈಸೆನ್ಸು ಅಷ್ಟು ತೊಗೊಂಡು ಬನ್ನಿ. ಕ್ಲಿಯರ್ ಮಾಡಿದ್ರೆ ಆಮೇಲೆ ಮಾತಾಡಿ ನೀವು.
ಲೈಸೆನ್ಸ್ ಕೊಡೋದಿಲ್ಲ. RBI rules ಪ್ರಕಾರನೇ ನಮ್ಮ BC trust ಮುಖಾಂತರ ಸಂಘ ನಡೀತಿರೋದು.
ಹಾಂ,
ಅದರ ಮೊದಲು ನೀವು ಸಾಲ ತಗೊಂಡದ್ದು ನನ್ನ ಕೈಯಿಂದ ನಾನು ತಗೊಂಡದ್ದಲ್ಲ, ನೀವು ಇನ್ನೊಬ್ಬರ ಕೈಯಿಂದ ತಗೊಂಡಿರ್ತಾರೆ.
ಇವಾಗ 2 ಲಕ್ಷ ಲೋನ್ ತಗೊಳ್ತೀವಲ್ಲ, ವರ್ಷಕ್ಕೆ ಒಂದ್ಸತಿ ಇನ್ಸೂರೆನ್ಸ್ ಅದಕ್ಕೆ.
ಯಾವುದು?
2 ಲಕ್ಷ ಲೋನ್ ತಗೊಂಡಿದೀವಿ ಇವಾಗ, ವರ್ಷಕ್ಕೊಂದ್ಸತಿ ಇನ್ಸೂರೆನ್ಸ್ ಇದು ಮಾಡ್ತೀರಾ, ರಿನ್ಯೂವಲ್ ಮಾಡ್ತೀರಾ?
ಹೌದು, ಔಟ್ಸ್ಟ್ಯಾಂಡಿಂಗ್ ಮೇಲೆ ಇನ್ಸೂರೆನ್ಸ್ BRKಯಾ?
ಹಾಂ,
ಔಟ್ಸ್ಟ್ಯಾಂಡಿಂಗ್ ಮೇಲೆ ಇಂಟ್ರೆಸ್ಟ್ ಇದು LIC entry ಮಾಡ್ತಾರೆ.
ವರ್ಷಕ್ಕೊಂದ್ಸತಿ ಇನ್ಸೂರೆನ್ಸಾ?
ವರ್ಷಕ್ಕೊಂದ್ಸರಿ. ನಿಮ್ಮ ಸಾಲದಲ್ಲಿ ಎಷ್ಟು ಬರುತ್ತೆ?
ಅದು ಎಷ್ಟು ಬರುತ್ತೆ ಅದು?
ನೀವು ಸುರಕ್ಷಾ ಕಾರ್ಡ್ ಮಾಡ್ತೀರಲ್ಲ,
1 ಲಕ್ಷ.
ಹ್ಞೂ,
ಸುರಕ್ಷಾ ಕಾರ್ಡ್ ಮಾಡಿಸ್ತೀರಲ್ಲ, ಎಷ್ಟು ತಿಂಗ್ಳಿಗೆ ಕೊಡ್ತೀರಾ? ಮಾರ್ಚಲ್ಲಿ ಮಾಡಿಸ್ತೀರಿ?
ಅದನ್ನ ನಮಗೆ ಬಿಟ್ಟದ್ದು, ನೀವು ಮಾತಾಡ್ಲಿಕ್ಕೆ ಹೋಗ್ಬೇಡಿ. ವಿಡಿಯೋ ಮಾಡ್ತಾ ಇದ್ದಾರೆ, ನಾವು
ನಾವು ಮಾತಾಡಿದ್ರು.
ಹಾಂ, ಮಾರ್ಚಲ್ಲಿ ಅಲ್ಲ ರೀ, ಮಾರ್ಚಲ್ಲಿ ಮಾಡಿಸಿರೋ ಸುರಕ್ಷಾ ಕಾರ್ಡ್ ಯಾವಾಗ ಕೊಡ್ತೀರಿ ನೀವು?
ಮಾತಾಡೋದು ಬೇಡ. ಯಾಕಂತ ಹೇಳಿ ನಿಮ್ಮ ಸಂಘ ನಿಮ್ಗೆ ಇವತ್ತು ಕೊಟ್ಟದ್ದಲ್ಲ ಅಲ್ಲ ಅಲ್ವಾ?
ನವಂಬರ್ ಕೊಡ್ತೀರೋ ಡಿಸೆಂಬರ್?
ನೀವು ಮಾಡಿದ್ದೀರಾ ಸುರಕ್ಷಾ ಮಾಡಿದ್ದೀರಾ?
ಸುರಕ್ಷಾ ಕಾರ್ಡ್ ಮಾಡಿಸಿದ್ವಿ,
ಮಾಡಿದ್ದಕ್ಕೆ ಕೇಳ್ತಿರೋದು.
ಯಾವಾಗ? ಈ ವರ್ಷ ಮಾಡಿದ್ದೀರಾ?
ಡೇಟ್ ಮುಗೀತು, ಡೇಟ್ ಮುಗೀತು, ಆಮೇಲೆ ಕೊಟ್ವಿ.
ಹೋದ ವರ್ಷ ರೇ.
ಇಷ್ಟು ಕಂತು ಬಾಕಿ ಇರುವಾಗ ಸುರಕ್ಷಾ
ಇಲ್ಲಿ ಕೇಳ್ರಿ ಇಲ್ಲಿ ಮೇಡಮ್,
ಮೇಡಮ್, ಅದಕ್ಕೆ ನಿಲ್ಸಿದ್ ನಾವು.
ಹ್ಮ್
ಅವತ್ತು ಸುರಕ್ಷಾ ಕಾರ್ಡ್ ಕೊಟ್ಟಿರಲ್ಲ,
2024ರಲ್ಲಿ ಮಾಡಿದ್ದು,
ಹ್ಮ್
ಸುರಕ್ಷಾ ಕಾರ್ಡ್ ರೇಟೇ ಮುಗೀತು, ಆವಾಗ ಕೊಟ್ರು, ಆವಾಗ ನಿಲ್ಸಿದ್ ನಾವು.
ಹ್ಮ್
ಜನವರಿಯಲ್ಲಿ ಕೊಟ್ಟಿದ್ದಾರೆ ಕಾರ್ಡ್, ನಂಬ್ತೀರಾ? ಜನವರಿ ಫೆಬ್ರವರಿಯಲ್ಲಿ ಕೊಟ್ಟಿದ್ದಾರೆ.
ಸುರಕ್ಷಾ ಕಾರ್ಡ್ ಮಾಡಿಸಿ ಒಂದ್ ವರ್ಷಕ್ಕೆ ನಮಗೆ ಕಾರ್ಡ್ ಬಂತು ಕೈಗೆ.
ಹ್ಮ್ ಹ್ಮ್
ನಮ್ಮ ಮನೆಯವರು ಹಾಸ್ಪಿಟ್ಲಿಗೆ ತೋರಿಸಿದ್ವಿ, ಅದು ಅಮೌಂಟ್ ಬರಕಂತ ನಾವು ಕೇಳಿದ್ವಿ.
ಸರಿಯಮ್ಮ, ಸುರಕ್ಷಾ ಮಾಡಿ ಏಪ್ರಿಲ್ಗೆ ಕಾರ್ಡ್ ಬರಬೇಕು.
ಹಾ
ಹ್ಞೂ,
ಹಾ,
ಏಪ್ರಿಲ್ ಅಲ್ಲಿ ಅಂತ ಹೇಳಿದ್ರೆ ಮಾರ್ಚ್ ಎಂಡಿಗೆ ನಾವು ಲಾಸ್ಟ್ ಮಾಡಿ ಮೇ ಅಥವಾ ಜೂನ್ ಒಳಗಡೆ ಎಲ್ಲ ಸಂಘಗಳಿಗೆ ಕೊಡ್ತೇವೆ.
ಹ್ಮ್, ನಮಗೆ ಕಾರ್ಡ್ ಬರ್ಲಿಲ್ಲ ಮೇಡಮ್,
ಫೆಬ್ರವರಿ ಕೊಟ್ಟಿರೋದು.
ಬರ್ಲಿಲ್ಲ, ಅದು ಸಮಸ್ಯೆ ಇರ್ಬೋದು, ಏನೋ ನಿಮ್ಮ
ಕಾರ್ಡ್ ಕೊಟ್ಟೇ ಇಲ್ಲ ನಮಗೆ. ಹ್ಞೂ,
ಕೇಳ್ರಿ, ಇಲ್ಲಿದ್ದಾರೆ ನಿಮ್ಮ ಸೇವಾ ನಿರತಕರು, ಇಲ್ಲಿದ್ದಾರೆ ನೋಡಿ, ಕೂತಾರ ನೋಡ್ರಿ ಆರಾಮಾಗೆ
ಸಮಸ್ಯೆ ಇರ್ಬೋದು. ನೀವು ವಿಡಿಯೋ ಮಾಡೋದು ಯಾಕಣ್ಣ?
ಹಾ,
ನೀವು ಇಷ್ಟು ಮಾತಾಡ್ತೀರಲ್ಲ, ನಿಮ್ಮ ಹತ್ರ ಮಾತಾಡಬೇಡಿ ಅವರೇ.
ಕೂತಾರ, ಕೇಳ್ರಿ ಅವರಿಗೆ, ಕೇಳ್ರಿ ಅವರಿಗೆ.
ಅವರಷ್ಟು ಮಾತಾಡಿ ನಮ್ಗೆ ಏನಾಗ್ಬೇಕು? ಎಲ್ಲ ಇವರ ಸಮಸ್ಯೆ ಇಟ್ಕೊಂಡು ಇವ್ರು ನಮ್ಮ ಜೊತೆ ವಿಡಿಯೋ ಮಾಡ್ತಾರೆ ನೋಡಿ.
ಸಮಸ್ಯೆ ಅಂದ್ರೆ ಮೇಡಮ್, ನಿಮ್ದು ಸಮಸ್ಯೆ ಇದೆ ಮೇಡಮ್.
ನಾನು ಸರಿ, ನೀವು ಬಂದು ಮಾತಾಡಿದ್ದೀರಾ ನಿಮ್ಮ ಜೊತೆ?
ನೀವು ಕರೆಕ್ಟಾಗಿ ಲೆಕ್ಕ ಕೊಟ್ಟರೆ ಯಾರೂ ಸಮಸ್ಯೆ ಮಾಡಲ್ಲ ರೀ.
ನಾನು ಕರೆದು ವಿಡಿಯೋ ಮಾಡ್ತೇನೆ ನಿಮ್ಗೆ.
ಹಾ ಹಾ
ನಾನು ನಿಮ್ಮಾಗೆ ನಿಮ್ಮ ಮಗಳಾಗಿ ಕೆಲಸ ಮಾಡೋ ಈ ತರ ವಿಡಿಯೋ ಮಾಡೋದು ಯಾಕೆ? ಇವ್ರ ಮನೇಲಿ ಕೆಲ್ಸಕ್ಕೆ ಹೋಗೋರು ಇಲ್ವಾ?
ಮೇಡಮ್, ಕಚೇರಿ ಲೇಖ ಪೂಜೆ ಲಿಂಗ ತು ಜೋ ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಜೋ
ಯಾಕೆ ವಿಡಿಯೋ ಮಾಡ್ಬೇಕು? ನಾವೇನ್ ತಪ್ಪೇನಾದ್ರೂ ಮಾತಾಡಿದೇವಾ? ಯಾಕೆ ವಿಡಿಯೋ ಮಾಡ್ಬೇಕು? ಇವ್ರ ಬಗ್ಗೆ ನಮಗೆ ಯೋಜನೆ ಬಗ್ಗೆ ಇವ್ರಿಗೆ ನಂಬಿಕೆ ಇಲ್ವಾ?
ಸ್ಟೇಟ್ಮೆಂಟ್ ಕೊಡಿ ಮೇಡಮ್, ನಮಗೆ ಸ್ಟೇಟ್ಮೆಂಟ್ ಕೊಡಿ, ಅದು ಕಟ್ಕೊಡ್ತೀವಿ
ಸ್ಟೇಟ್ಮೆಂಟ್ ತರಿಸಿ ಕೊಡ್ತೇವೆ ಅಂತ ಈಗಿಂದ ಈಗ ಕೊಡ್ಲಿಕ್ಕೆ ನಮ್ಮ ಹತ್ರ ಇಲ್ಲ.
ಆಯ್ತು, ತಗೊಂಡೆ ಬನ್ನಿ.
ಆಫೀಸಿಂದ ತರಿಸಿ ಕೊಡುದಿಲ್ವಾ?
ಕೊಡ್ರಿ ಅಂತ ನಾವು ಹೇಳ್ತಾ ಇಲ್ಲ ಮೇಡಮ್.
ಅಲ್ಲ, ಅವ್ರು ವಿಡಿಯೋ ಮಾಡಿದ್ ಯಾಕೆ?
ಹಾಂ ಹಾಂ,
ನಿಮ್ಮಲ್ಲಿರುವ ಮಕ್ಕಳನ್ನು ಕೆಲ್ಸಕ್ಕೆ ಹೋಗಿ ಕಳಿಸಿಕೊಟ್ರು. ಇನ್ನ ನನ್ನ ಯೂಟ್ಯೂಬ್ ಅಲ್ಲಿ ಎಲ್ಲ ಹಾಕಿದ್ರೆ ನಮ್ಮ ಮನೆಯಲ್ಲಿ ಏನ್ ಹೇಳ್ತಾರೆ? ನಮಗೆ ಮಕ್ಳಿಲ್ವಾ? ಇವ್ರಿಗೆ ಯಾರು ಹೇಳಲಿಕ್ಕೆ ಕೇಳೋರು ಇಲ್ವಾ?
ಆಯ್ತು ತಗೊಳ್ಳಿ, ಲೆಕ್ಕ ಕೊಡಿ.
ಹಾಗಾದ್ರೆ ಮಾಡೋದು ಇವ್ರೇ ಅಲ್ವಾ?
ಕಜ್ಜೆ ಕಾಯಿ ಕರ್ಕೊಂಡು ನಾಲ್ಕು ಕಾಯಿ
ಯಾಕೆ ವಿಡಿಯೋ ಮಾಡ್ಬೇಕು?
ಅಕ್ಕಪಕ್ಕ ಮನೆಯಲ್ಲೆಲ್ಲ ತಂದಾಗ ತಸೆ ನೋಡ್ತೀರಾ ನೀವು?
ಕಾಯಿ
ಮಾಡಿದ್ದೆಲ್ಲ ನೀವೇ.
ಲೇಖ.
ಎಲ್ಲರ ಕೈಯಿಂದ ಸಾಲ ತಗೊಳ್ಳುವಾಗ ನಿಮಗೆ ಬಡ್ಡಿ ಜಾಸ್ತಿ ಆಗ್ತಿರ್ಲಿಲ್ವಾ?
ನೀವು ಲೆಕ್ಕ ಕೊಡ್ರಿ, ನೀವು ದುಡ್ಡು ಕಟ್ಟಿಸ್ಕೊಳ್ರಿ.
ಹೋಯ್ತು
ವಿಡಿಯೋ ಮಾಡಿ ಯಾರಿಗೂ ಬೇಕಾದ್ರೂ ಕಳಿಸಿಕೊಡಿ, ನನಗೆ ಏನು ಸಮಸ್ಯೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಾನು ಒಬ್ಬ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇರೋದು. ಇರುವ ವಿಚಾರವನ್ನು ನಿಮಗೆ ಹೇಳಿದ್ದೇನೆ ಕಾವೇರಿ ಅವರೇ.
ಇವಾಗ ಯಾರ್ಯಾರ್ದು ಎಷ್ಟೆಷ್ಟಿದೆ ಅಂತ ಸ್ಟೇಟ್ಮೆಂಟ್ ಕೊಡ್ತೀರಾ?
ಸ್ಟೇಟ್ಮೆಂಟ್ ಕೊಡ್ತೇನೆ, ನೀವು ಅದನ್ನ ನೆಕ್ಸ್ಟ್ ಬಗ್ಗೆ ಬಂದು ಸಂಘದಲ್ಲಿ ಬಂದು ಕ್ಲಿಯರೆನ್ಸ್ ಮಾಡಿಕೊಡಿ.
ಹ್ಞೂ, ಆಯ್ತು.
ನಿಮ್ಮ ವಿಡಿಯೋವನ್ನು ನಾವು ಮಾಡುದಿಲ್ಲ, ನಮ್ಮ ವಿಡಿಯೋವನ್ನು ಮಾಡಿ ಪ್ರಚಾರ ಮಾಡುವುದಾದ್ರೆ ಮಾಡಿಬಿಡಿ, ಆಯ್ತಾ? ಸರಿ, ಬನ್ನಿ.
ಅದು ತೊಗೊಂಡು ಬನ್ನಿ, ಸ್ಟೇಟ್ಮೆಂಟ್ ಎಲ್ಲ ತೊಗೊಂಡು ಬನ್ನಿ.